ಹಾಯ್ ಹಲೋ, ಎಲ್ಲರೂ ಹೆಂಗಿದ್ರಿ? ಆರಾಮಾಗಿದ್ರಿ ಅನ್ಕೊಂಡ್ರಿ. ನಾವು ಕೂಡ ಆರಾಮಾಗಿದ್ರಿ. ಇವತ್ತು ನೋಡಿ ಫ್ರೆಂಡ್ಸ್, ಹೊಸ ವಿಧಾನ ಒಳಗೆ ಪಾಲಕ್ ವಡಿ ಮಾಡಕ್ಕಿದ್ದೇನ್ರಿ ನಾನು. ಇವು ನೋಡ್ರಿ ನೋಡ್ರಿ ಮುಂಚೆ ಕುದಿಸ್ಕೊಂಡನ್ನ ಇವಾಗ ನಾನು ಈ ಥರ ನೋಡ್ರಿ ಸೊಪ್ಪೆನ ಕುದಿಸಿದ ಮೇಲೆ ಸೊಪ್ಪೆನ ತೆಗಿಬೇಕು. ಇವಾಗ ಸೊಪ್ಪೆನ ತೆಗಿಲಾತೀನಿ ನೋಡ್ರಿ. ಸೊಪ್ಪೆ ತೆಗೆದ ಈ ಒಟ್ಟು ನಾವು ಮಿಕ್ಸರ್ ಒಳಗೆ ಹಾಕ್ಬೇಕ್ರಿ. ನೋಡಿ ಫ್ರೆಂಡ್ಸ್, ಬಟಾಟೆಯನ್ನ ಸೊಪ್ಪೆಯನ್ನ ನೋಡ್ರಿ ಒಟ್ಟು ಅದು ಸೊಪ್ಪೆ ತೆಗೆದಾಯ್ತು. ಇವಾಗ ಇದನ್ನ ನಾವು ಸಣ್ಣ ಮಾಡ್ಕೋಬೇಕ್ರಿ. ಕೈಲಿ ಮಾಡಿದ್ರೆ ನಡಿತೈತಿ, ಇಲ್ಲಾಂದ್ರೆ ನಾವು ಮಿಕ್ಸಿ ಒಳಗ ಸಣ್ಣ ಮಾಡಿದ್ರೆ ನಡಿತೈತಿ. ಇವಾಗ ನೋಡ್ರಿ ನಾನು ಮಿಕ್ಸಿ ಒಳಗ ಸಣ್ಣ ಮಾಡ್ತಾನು. ಇದನ್ನು ಕೂಡ ಮಿಕ್ಸರ್ ಒಳಗೆ ಹಾಕೊಂಡ ಇದನ್ನು ಎರಡು ಕೂಡ ಹಾಕೊಂಡ್ ಬರ್ತೀನಿ ರೀ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಒಟ್ಟುನು ಈಗ ಮಿಕ್ಸರ್ ಒಳಗೆ ಹಾಕೊಂಬಂದೀನಿ ನೋಡ್ರಿ. ಇವಾಗ ಇದನ್ನ ಒಟ್ಟುನು ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಪಾಲಕ, ಹಸಿಮೆಣ್ಸಿಕಾಯಿ, ಈರುಳ್ಳಿ ಒಟ್ಟುನು ಹಾಕಿನ್ರಿ ಈಗ ಇದ್ರಾಗ. ನಮ್ಮ ಮುಂಚೆ ಈಗ ಏನೇನು ತೋರ್ಸಿನಲ್ಲ ಒಟ್ಟು ಹಾಕಿ ನೋಡ್ರಿ. ಇವಾಗ ಇದಕ್ಕೆ ನಾನು ಈಗ ಎಷ್ಟು ಹತ್ತತ್ಲೆ ಅಷ್ಟ ಕಡಲೆ ಹಿಟ್ಟನ್ನ ಹಾಕೋಬೇಕು ನೋಡ್ರಿ. ನೋಡ್ಕೊಂಡು ನೋಡ್ಕೊಂಡ ಸ್ವಲ್ಪ ನಮ್ಗೆ ಇದಕ್ಕೆ ಜಾಸ್ತಿ ಹತ್ತಿರನು ಜಾಸ್ತಿ ಹಾಕೋಬೇಕು. ಇವಾಗ ನೋಡ್ಕೊಂಡು ನೋಡ್ಕೊಂಡ ಈ ಥರ ನಾವು ಹಿಟ್ಟು ಕಲಿಸ್ಬೇಕು ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ನಾನು ಅಜ್ವಾನ್ ತೊಗೊಂಡನು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ತೊಗೊಂಡೇನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಸೋಡಾ ತೊಗೊಂಡೇನಿ ನೋಡ್ರಿ. ನೋಡ್ರಿ ರುಚಿಗೆ ತಕ್ಕಷ್ಟ ಇವಾಗ ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ಇವಾಗ ಒಟ್ಟು ನೋಡ್ರಿ ಈ ಥರ ಒಟ್ಟು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಒಂದು ಅರ್ಧ ಬಟ್ಲಾಗಷ್ಟ ನಾನು ಜೋಳದ ಹಿಟ್ಟನ್ನ ತೊಗೊಂಡನು. ಇವಾಗ ಜೋಳದ ಹಿಟ್ಟು ಕೂಡ ಹಾಕ್ಲತ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಮುಂಚೆ ನಾವು ಈ ಥರ ಕೈ ಹಚ್ಚಿ ಕೈಗೆ ಎಣ್ಣೆ ಹಚ್ಬೇಕು. ಕೈಗೆ ಎಣ್ಣೆ ಹಚ್ಕಿಸಿಂದ ನೋಡಿ ಇಷ್ಟಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡ್ಬೇಕ್ರಿ ಇವನ್ನ. ನೋಡಿ ಈ ಥರ ನಿಮ್ಗೆ ಯಾವ ಆಕಾರ ಒಳಗೆ ಬೇಕಲ್ಲ ಆ ಆಕಾರ ಒಳಗೆ ಮಾಡ್ರಿ. ನಾನು ಬಾಲುಷಿ ಆಕಾರ ಒಳಗೆ ನಾ ವಡೆನ ಮಾಡಕತ್ತೀನಿ ನೋಡ್ರಿ.
ಫ್ರೆಂಡ್ಸ್, ಇವಾಗ ನಮ್ಗೆ ಎಷ್ಟು ಆತತ್ಲೆ ಅಷ್ಟ ಎಣ್ಣೆ ತೋತೀನಿ ನೋಡ್ರಿ ನಾನು. ಇವಾಗ ನೋಡ್ರಿ ವಡೆ ಎತ್ತರ ಆಗ್ಯಾವು ನೋಡಿ ಫ್ರೆಂಡ್ಸ್. ಎಣ್ಣೆ ಇವಾಗ ಕಾದತ್ ನೋಡ್ರಿ. ನಾನು ಇವಾಗ ಒಂದೊಂದ್ ಹಾಕ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಕೈ ತರ ಕೈ ಬಿಡದ ಈ ತರ ನಾವು ತಿರುಗ್ ಬಂದು ಚಲ್ತೆ ನೋಡಿ ಫ್ರೆಂಡ್ಸ್, ಕೈ ಬಿಡದ ಈ ತರ ನಾವು ತಿರುಗಬೇಕು ನೋಡ್ರಿ. ಎಷ್ಟ್ ಮಸ್ತ್ ಆಗ್ಯಾವ ನೋಡ್ರಿ, ಬಾಲಿಶ್ ಆಗತ್ಲೆ ಆಗ್ಯಾವು. ಇವಾಗ ನೋಡ್ರಿ ಮಸ್ತ್ ಫ್ರೈ ಆಗ್ಯಾವು. ಇವಾಗ ನಾ ತೆಗಿತೇನೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ತರ ನಾವು ಕೈ ಬಿಡಲ್ಲ ತಿರುಗಬೇಕು. ಇವು ಯಾವ ತರ ಕಲರ್ ಬರ್ಬೇಕಂದ್ರ ಬಂಗಾರ ಕಲರ್ ಬರ್ಬೇಕ್ರಿ. ಆ ತರ ನಾವು ಚಲೋ ತೆಂಗ್ ಫ್ರೈ ಮಾಡ್ಬೇಕ್ರಿ ಇದನ್ನ. ನೋಡ್ರಿ ಎಷ್ಟ್ ಚಂದ ಬಾಲುಷ್ ಆಗತ್ಲೆ, ಎಷ್ಟ್ ಚಂದ ಉಬ್ಬ್ಯಾವು, ಎಷ್ಟ್ ಚಂದ ಕಲರ್ ಬಂದೈತಿ. ಈಗ ನಮ್ಮ ನಮ್ಮ ಅಮ್ಮನ ಸ್ಕೂಲಿಗೆ ಸ್ಕೂಲ್ ಸ್ಕೂಲ ಬಿಟ್ಟತ್ರಿ. ಈಗ ಈಗ ಬಂದಾಳ್ರಿ, ಏನಾಯ್ತು ಒಳಗಡೆ ಬಂದಿಲ್ಲ.
ನೋಡಿ ಫ್ರೆಂಡ್ಸ್, ಮಸ್ತ್ ಫ್ರೈ ಆಗ್ಯಾವ ನೋಡ್ರಿ. ನಮ್ಮ ಅಮ್ಮ ಬಂದ್ ನೋಡ್ರಿ, ನಮ್ಮ ಅಮ್ಮಗ ನಾತ್ ಬರ್ತತ್ರು, ಹೊರಗಡೆ ನಿಂತಿದ್ರು
ಅದೇ.
ನೋಡಿ ಫ್ರೆಂಡ್ಸ್.
ನಾನು.
ಎಷ್ಟು ಬಾರಿ ಆಗ್ಯಾವ ನೋಡ್ರಿ, ಯಾವ ಥರ ಆಗ್ಯಾವ ನೋಡ್ರಿ, ಎಷ್ಟು ಬಾರಿ ಕಾಣ್ಲತ್ತಾವು ನೋಡ್ರಿ. ನೀವು ಕೂಡ ಮಾಡ್ರಿ, ಯಾವ ಥರ ಆಗೈತೆ ನನಗ ಕಮೆಂಟ್ ಮಾಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ಇವಾಗ ನಾನು ನಿಮ್ಗೆ ಮುರ್ದ್ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಒಂದ್ ಸ್ವಲ್ಪನೂ ಎಣ್ಣೆ ಅಂಶನ ಮ್ಯಾಲಿಲ್ಲ ನೋಡ್ರಿ, ಎಷ್ಟ್ ಮಸ್ತ್ ಫ್ರೈ ಆಗ್ಯಾವು ನೋಡ್ರಿ. ಇದ್ರ ಜೋಡಿ ನಾವು ಚಟ್ನಿ ಯಾವ್ದಾದ್ರು ಚಟ್ನಿ ನಡಿತೈತಿ, ಇದ ಅನ್ನಂಗಿಲ್ಲ. ಅಲ್ಲಿ ಒಟ್ಟು ಯಾವ್ದು ಮಾಡಿದ್ರು ಎಲ್ಲಾ ಚಟ್ನಿ ಜೋಡಿ ಟೇಸ್ಟ್ ಕೊಡ್ತೈತ್ರಿ ಇದು. ನೋಡ್ರಿ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತೆ ಸಪೋರ್ಟ್ ಮಾಡ್ರಿ.